ರಕ್ತವಾಸದ್ವಯ ವಿಭೂಷಣ ಉಕ್ತಿಲಾಲಿಸು ಪರಮ ಭಗವದ್ಭಕ್ತವರ ಭವ್ಯಾತ್ಮ ಭಾಗವತಾದಿಶಾಸ್ತ್ರದಲ್ಲಿ ಸಕ್ತವಾಗಲಿ ಮನವು ವಿಷಯ ವಿರಕ್ತಿ ಪಾಲಿಸು ವಿದ್ವದಾರ್ಯ ವಿಮುಕ್ತನೆಂದೆನಿಸೆನ್ನ ಭವಭಯದಿಂದ ಕರುಣದಲ್ಲಿ.
ಅಸೀದುದಾರ ಗುಣವಾರಿಧಿರಪ್ರಮೇಯೋ ನಾರಾಯಣ ಪರತಮ ಪರಮಾತ್ಸ ಏಕ ಸಂಶಾಂತ ಸಂವಿದ ಅಖಿಲಂ ಜಠರೇ ನಿಧಾಯ ಲಕ್ಷ್ಮೀಭುಜಾಂತರ್ಗತಃ ಸ್ವರತೋಪಿ ಚಾಗ್ರೇ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ವಿಘ್ನೇಶ್ವರ ಸಂಧಿ ಪದ್ಯ 11. ರಕ್ತವಾಸದ್ವಯ ವಿಭೂಷಣ ಉಕ್ತಿಲಾಲಿಸು ಪರಮ ಭಗವದ್ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ವರಸಿದ್ಧಿ ವಿನಾಯಕನನ್ನು ಭಾಗವತಾದಿ ಸಚ್ಛಾಸ್ತ್ರಗಳಲ್ಲಿ ಮನಸ್ಸನ್ನು ಆಸಕ್ತಗೈವ ತದ್ವಾರ ಜ್ಞಾನ ಭಕ್ತಿ ವಿಷಯಾದಿಗಳಲ್ಲಿ ವಿರಕ್ತಿಗಳನ್ನು ನೀಡೆಂದು ಸವಿನಯವಾಗಿ ಪ್ರಾರ್ಥಿಸಿದ್ದಾರೆ. ಶ್ರೀ ಗಣನಾಯಕನು ಹೊದ್ದುಕೊಂಡಿರುವ ಮೇಲ್ವಸ್ತ್ರವೂ ಕೆಂಪು ವರ್ಣ ವಿಶಿಷ್ಟವಾದದ್ದು. ಹಾಗೆಯೇ ಉಟ್ಟುಕೊಂಡಿರುವ ವಸ್ತ್ರವೂ ಕೆಂಪು ವರ್ಣದ್ದು. ಇದರಿಂದ ರಕ್ತವಾಸದ್ವಯ ವಿಭೂಷಿತ ಎಂದಿದ್ದಾರೆ. ರಕ್ತ ಕೆಂಪು ವರ್ಣ, ವಾಸ ವಸ್ತ್ರ, ದ್ವಯ ಎರಡು. ಗಣಪತಿಯ ವಿಗ್ರಹವನ್ನು ಕೊಳ್ಳುವಾಗಲೂ ರಕ್ತ ವಸ್ತ್ರದ್ವಯಗಳಿಂದಲೇ ತಯಾರಿಸುವಾಗಲೂ ವಿಭೂಷಿತನಾದ ಗಣಪತಿಯನ್ನು ಪೂಜಿಸಬೇಕು. ಎಲ್ಲ ಈ ವಿಶ್ವೋಪಾಸಕನೇ, ನೀನು ಪರಮ ಸರ್ವೋತ್ತಮನಾದ ಶ್ರೀಹರಿಯ ಭಗವದ್ಭಕ್ತರ ಸಾಲಿಗೆ ಸೇರಿದವನು, ಪವಿತ್ರಳಾದ ಗಂಗಾಮಾತೆಯಿಂದ ಸ್ತುತ್ಯನು, ಶೇಷ ಶತಸ್ಥರಿಂದ ಕಿಂಚಿತ್ ಉತ್ತಮನು, ಇದರಿಂದ ಭಗವದ್ಭಕ್ತವರ ಎಂದಿದ್ದಾರೆ. ನಿನ್ನ ಶರೀರ ಮಂಗಳಕರವಾದದ್ದು, ನೀನು ಕುಶಲರೂಪಿಯಾದ ಶುಭಾಂಗನು, ಇದರಿಂದ ಭವಾತ್ಮನು, ಭವ್ಯ ಮಂಗಳವಾದ ಆತ್ಮಸ್ವರೂಪನು. ನನ್ನ ಮನಸ್ಸು ನಿರಂತರವಾಗಿ ಭಾಗವತಾದಿ ಶಾಸ್ತ್ರಗಳಲ್ಲಿ ಆಸಕ್ತವಾಗುವಂತೆ ಮಾಡೆಂದು, ನನ್ನ ಮಾತನ್ನು ಮನ್ನಿಸೆಂದು ಉಕ್ತಿಲಾಲಿಸು ಎಂದು ಆ ಗಣಾಧಿಪನಲ್ಲಿ ವಿನಂತಿಸಿಕೊಂಡಿದ್ದಾರೆ. ಸದಾ ಸಚ್ಛಾಸ್ತ್ರಗಳಲ್ಲಿ ಆಸಕ್ತವಾಗಿರುವ ಮನಸ್ಸು ಪ್ರಾಪಂಚಿಕ ವಿಷಯಾದಿ ಭೋಗಗಳ ಕಡೆ ಹೋಗದಂತೆ ಮನಸ್ಸಿನ ಸಾಧನೆಗೆ ಪ್ರತಿಬಂಧಕವಾಗಿರುವ ವಿಘ್ನ ಪರಂಪರೆಗಳನ್ನು ಪರಿಹರಿಸಿ ಮನಸ್ಸನ್ನು ಶ್ರೀಹರಿಯ ಚರಣಕಂಜನಗಳಲ್ಲಿ ಸ್ಥಿರೀಕರಿಸಿ ಲೌಕಿಕ ಸುಖಗಳಿಂದ ವಿಷಯಗಳಿಂದ ದೂರವಿರಿಸಿ ವೈರಾಗ್ಯ ಸಂಪತ್ತನ್ನು ನೀಡೆಂದು ಭಿನ್ನವಿಸುತ್ತಾರೆ. ವಿದ್ಯಾದಿಗಳಲ್ಲಿ ಆದಿಪೂಜಿತನಾದ ಅಗ್ರಜನು ಅಗಜಯ ಪುತ್ರನ ಅನುಗ್ರಹ ಬೇಕು. ಆದಿಪೂಜಿತನು ಸಕಲ ಸಜ್ಜನರ ವಿಘ್ನ ಪರಿಹಾರಕನು ಆದ ವರ ಸಿದ್ಧಿ ವಿನಾಯಕನು ವಿದ್ವದಾವ್ಯಯನು. ಜನ ಮರಣಾಖ್ಯ ಈ ಸಂಸಾರದ ಸುಳಿಯಲ್ಲಿ ನಾನು ಸಿಲುಕಿದ್ದೇನೆ. ಭವಜನಿತ ದುಃಖಗಳಿಂದ ಬಳಲಿ ಬೆಂದು ಬೆಂಡಾಗಿದ್ದೇನೆ, ಭೀತನಾಗಿದ್ದೇನೆ. ಪ್ರತಿದಿನದಲ್ಲೂ ಘನ ದಯಾಸಾಗರನಾದ ಎಲೈ ವಿಘ್ನೇಶ್ವರನೇ, ತತ್ವಪತಿಯಾದ ನೀನು ನನ್ನಲ್ಲಿ ನಿಂತು ಧರ್ಮ ಪ್ರೇರಕನಾಗಿ ಭವಸಾಗರದಿಂದ ದಾಟುವ ಸತ್ಸಾಧನಾ ಮಾರ್ಗವನ್ನು ತೋರಿ ವಿಶ್ವಂಭರನ ಪರಮಾನುಗ್ರಹಕ್ಕೆ ಪಾತ್ರನನ್ನಾಗಿಸಿ ತದ್ವಾರ ಮುಕ್ತನೆಂದು ಎನಿಸು ಎನ್ನ ಎಂದು ಚಕ್ರಪಾಣಿಯ ಅನುಗ್ರಹ ಪಾದ್ಯನಾದ ನಿತ್ಯ ಪ್ರಾಣಾವೇಶಯುತನಾದ ವಕ್ರತುಂಡನನ್ನು ಪ್ರಾರ್ಥಿಸುತ್ತಾರೆ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.